ಆಯ್ತಲ್ವಾ? ಪಾಯಾನ್ಮಾಂ ಯೋ ಭುಜಂಗಂ. ಅರ್ಚನವರು ಹೇಳಿ. ಅರ್ಚನವರು ಹರಿ ಓಂ. ಕೇಳಿಸ್ತಿದ್ಯಾ?
ಕೇಳಿಸ್ತಿದೆ ಆಚಾರ್ಯ.
ಚೈತನ್ಯ ಅವರು ಹೇಳಿ. ಹಾ, ಹೇಳಿ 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 ಹೇಳಿ.
ಪಾಯಾನ್ ಮಾಂ ಯೋ ಭುಜಂಗಂ, ಪಾಯಾನ್ ಮಾಂ ಯೋ ಭುಜಂಗಂ.
ಸದರಿ ಮದಮಯದ್,
ಸದರಿ ಮದಮಯದ್, ಸದರಿ ಮದಮಯದ್.
ದ್ರಾಗುಪಾಧ್ಯಾಯ ಸೇವಿ,
ರಾಗುಪಾಧ್ಯಾಯ ಸೇವಿ, ರಾಗುಪಾಧ್ಯಾಯ ಸೇವಿ.
ವಿಶ್ವೇಭ್ಯೋ ವೇಗದೂರ,
ವಿಶ್ವೇಭ್ಯೋ ಯೋ, ವಿಶ್ವೇಭ್ಯೋ ವೇಗದೂರ, ವಿಶ್ವೇಭ್ಯೋ ವೇಗದೂರ.
ಪ್ಲವನ ವಿಧಿ ನಿಯುದ್ಧ,
ಲವನ ವಿಧಿ ನಿಯುದ್ಧ, ಲವನ ವಿಧಿ ನಿಯುದ್ಧ.
ಆದಿವೀರ್ಯಾತಿಶಾಯಿ,
ಆದಿವೀರ್ಯಾತಿಶಾಯಿ, ಆದಿವೀರ್ಯಾತಿಶಾಯಿ.
ಯೇನಾಸ್ತಾ ಮೂಢಶಂಕಾ,
ಯೇನಾಸ್ತಾ ಮೂಢಶಂಕಾ, ಯೇನಾಸ್ತಾ ಮೂಢಶಂಕಾ.
ಶ್ರುತಿಶುಚಿವಚಸಾ,
ಶ್ರುತಿಶುಚಿವಚಸಾ, ಶ್ರುತಿಶುಚಿವಚಸಾ.
ಅಲಂ ಗುರೋರ್ಶೀರ್ಷಶೂಲಾ,
ಅಲಂ ಗುರೋ ಶೀರ್ಷಶೂಲ, ಅಲಂ ಗುರೋ ಶೀರ್ಷಶೂಲ.
ಸಖ್ಯುರ್ನಾರಾಯಣಜ್ಞೋ,
ಸಖ್ಯುರ್ನಾರಾಯಣಜ್ಞೋ, ಸಖ್ಯುರ್ನಾರಾಯಣಜ್ಞೋ.
ಅಥಯ ಉಪನಿಷದಂ,
ಅಥಯ ಉಪನಿಷದಂ, ಅಥಯ ಉಪನಿಷದಂ.
ವ್ಯಾಖ್ಯತಾಸ್ಮೈ ಸುರಾರ್ಥ್ಯಃ,
ವ್ಯಾಖ್ಯತಾಸ್ಮೈ ಸುರಾರ್ಥ್ಯಃ, ವ್ಯಾಖ್ಯತಾಸ್ಮೈ ಸುರಾರ್ಥ್ಯಃ.
ಪಾಯಾನ್ಮಾಂ ಯೋ ಭುಜಂಗಂ ಸದರಿಮದಮಯದ್ರಾಗುಪಾಧ್ಯಾಯ ಸೇವಿ ವಿಶ್ವೇಭ್ಯೋ ವೇಗದೂರ ಪ್ಲವನ ವಿಧಿ ನಿಯುದ್ಧಾದಿ ವೀರ್ಯಾತಿಶಾಯೀ ಯೇನಾಸ್ತಾ ಮೂಢಶಂಕಾ ಶ್ರುತಿಶುಚಿವಚಸಾಲಂ ಗುರೋರ್ಶೀರ್ಷಶೂಲಾ ಸಖ್ಯುರ್ನಾರಾಯಣಜ್ಞೋಥಯ ಉಪನಿಷದಂ ವ್ಯಾಖ್ಯತಾಸ್ಮೈ ಸುರಾರ್ಥ್ಯಃ.
ಇದು ಆಚಾರ್ಯರ ಜೀವನ ಚರಿತ್ರೆಯ ಮೂರನೆಯ ಸರ್ಗದಲ್ಲಿ ಬಂದ ಮುಂದುವರಿದ ಭಾಗ. ಹಿಂದೆ 3 ವರ್ಷದ ಹುಡುಗ ನಿಡಿಯೂರಿನಿಂದ ಉಡುಪಿಯ ಅನಂತಾಸನದ ತನಕ ಸುಮಾರು 2 ಯೋಜನೆಗಳಷ್ಟು 10 ಕಿಲೋಮೀಟರ್ನಷ್ಟು ದೂರಕ್ಕೆ ಒಬ್ಬನೇ ದಾಟಿ ಬಂದ. ಕುಂಜಾರುಗಿರಿಯಲ್ಲಿ ನಿಂತಹ ದುರ್ಗಾಮಾತೆಯಾದ ಲೋಕಮಾತೆಯೂ ಹೌದು, ಅವನ ಮಾತೆಯೂ ಹೌದು, ಅವಳ ಪ್ರೀತಿಯ ಶಿಶುವಾಗಿ ಬೆಳೆದ. ತಂದೆ ಮಗನಿಗೆ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಅಂತ ಹೊರಟಾಗ ಮತ್ತೆ ಮತ್ತೆ ಅದನ್ನೇ ಬರಿತಾ ಇದ್ದಿ ಅಂತ ಅಪ್ಪನಿಗೇನೆ ಬೇಸ್ತು ಬೀಳಿಸುವಂತೆ ಮಾಡಿದ. ನೇಯಂಬಳ್ಳಿಯಲ್ಲಿ ಒಬ್ಬ ಶಿವಪುರಾಣಿಕರು ಅಂತ ಪುರಾಣದ ಅರ್ಥವನ್ನ ತಪ್ಪಾಗಿ ಹೇಳ್ತಾ ಇದ್ದಾಗ ಸಭೆಯಲ್ಲಿ ತಾನೇ ಎದ್ದು ನಿಂತು ಇದು ವಿಷಯ ತಪ್ಪಾಗಿದೆ ಅಂತ ಹೇಳಿ ಜನರು ಕೂಡ ಅವನತ್ತ ತಿರುಗುವಂತೆ ಮಾಡಿ ಸರಿಯಾದ ವಿಷಯವನ್ನ ಹೇಳಿ ಅವನ ಅಹಂಕಾರವನ್ನ ಕಳೆದ್ರು. ಇದನ್ನು ನೋಡಿ ದೇವತೆಗಳು, ಓ ಉಪದೇಶ ಇಲ್ಲಿಂದಲೇ ಶುರುವಾಗಿದೆ ಅಂತ ಆಗ್ಲೇ ಅವನ ಬಗ್ಗೆ ಸಂತೋಷ ಪಟ್ರು. ಮತ್ತೊಂದ್ಸರ್ತಿ ತಂದೆನೇ ಉಪನ್ಯಾಸ ಮಾಡ್ಬೇಕಾದ್ರೆ ಲಿಕುಚ ಶಬ್ದದ ಅರ್ಥವನ್ನ ಬಿಟ್ಟು ಹೇಳಿದಾಗ ಹುಡುಗ, ಅಪ್ಪ ನೀವು ಒಂದು ಶಬ್ದ ಬಿಟ್ರಿ ಅಂತ ಹೇಳಿದಾಗ ನೀನೇ ಹೇಳು ಮಗು ಅಂತ ಮಗುವಿನ ಕೈಯಲ್ಲಿ ಹೆಬ್ಬಲಸು ಅನ್ನೋ ಅರ್ಥವನ್ನ ಹೇಳಿಸಿಕೊಂಡ್ರು. ಮಗನಿಗೆ ಸರಿಯಾದ ಸಮಯ ಬಂದಿದೆ ಉಪನಯನ ಮಾಡ್ಲಿಕ್ಕೆ ಅಂತ ಮುಹೂರ್ತ ನೋಡಿ ಅವನಿಗೆ ಉಪನಯನ ಮಾಡಿದ್ರು ಕೂಡ. ಹುಡುಗನಾಗಿ ಅಗ್ನಿ ಕಾರ್ಯಕ್ಕೆ ಕೂತು ದೊಡ್ಡವರು ಹೇಳಿಕೊಟ್ಟದ್ದನ್ನ ಅಚ್ಚುಕಟ್ಟಾಗಿ ಲೀಲೆಯಿಂದ ಮಾಡ್ತಾ ಇರುವುದನ್ನ ನೋಡಿ ದೇವತೆಗಳು ಕೂಡ ಅವನಿಗೆ ಕೈ ಮುಗಿದ್ರು. ಅಂದ್ರೆ ಅವತಾರವನ್ನ ಮಾಡುವಾಗಲೂ ಲೋಕದ ಪಾಠವನ್ನ ಪಾಲಿಸುವುದು ಅಂತ ಅನ್ನೋದು ನಮ್ಗೆಲ್ರಿಗೂ ಒಂದು ಪಾಠ ಅಂತ. ಇಂಥ ಮಹ್ಯತಾಮೇ ವಚೋಭಿಹಿ, ಇಂಥ ವಾಸುದೇವ ನನ್ನ ಮಾತುಗಳಿಂದ ತುಷ್ಟನಾಗಲಿ ಅಂತ ನಾವು ಹಿಂದೆ ನೋಡಿದ್ವಿ. ಯೋ ಭುಜಂಗಂ ಸದರಿಂ ಅದಮಯತ್. ಭುಜಂಗ ಒಂದು ಸರ್ಪರೂಪದಲ್ಲಿ ದೈತ್ಯನಾಗಿ ವಾಸುದೇವನನ್ನು ಮಣಿಸಬೇಕು ಅಂತ ಕಾಳಿಂಗ ಸರ್ಪ ಬಂದಿತ್ತು. ಕಚ್ಚಲಿಕ್ಕೆ ಅಂತ ಬಂದಾಗ ಊರವರಿಗೆಲ್ಲ ತುಂಬಾ ತೊಂದರೆಯಾಗಿತ್ತು. ತಕ್ಷಣವೇ ಹುಡುಗ ಆ ಊರಿಗೆ ಬಂದ ಕಂಟಕವನ್ನ ಪರಿಹರಿಸುವುದಕ್ಕಾಗಿ ಕಚ್ಚುವುದಕ್ಕಾಗಿ ಬಂದಾಗ ತನ್ನ ಪುಟ್ಟ ಹೆಬ್ಬೆರಳಿನಿಂದಲೇ ಅವನ ಹೆಡೆಯನ್ನ ಒತ್ತಿ ಅದಮಯತ್ ನಾಶ ಮಾಡಿದ.
ದ್ರಾಗ್ ಉಪಾಧ್ಯಾಯ ಸೇವಿ, ಚೆನ್ನಾಗಿ ಗುರುಗಳನ್ನ ಗುರುಕುಲದಲ್ಲಿ ಗೌರವಿಸಿ ಅಭ್ಯಾಸ ಮಾಡಿದ. ಉಪಾಧ್ಯಾಯ ಸೇವಿ, ಅವರು ಗುರುಕುಲದಲ್ಲಿ ಹೇಳಿಕೊಟ್ಟ ಕೆಲಸಗಳನ್ನೆಲ್ಲ ಶ್ರದ್ಧೆಯಿಂದ ಮಾಡಿದ. ಕೆಲಸ ಮಾಡುವುದ್ರಲ್ಲಿ ನಾನು ದೊಡ್ಡವನು, ಅವತಾರ ಪುರುಷ, ನಾನ್ಯಾಕ್ ಮಾಡ್ಲಿ ಅಂತ ಯಾವತ್ತೂ ಯಾರಿಗೂ ಎದುರುತ್ತರ ಕೊಡದೆ ಉಪಾಧ್ಯಾಯರನ್ನ ಶ್ರದ್ಧೆಯಿಂದ ಸೇವಿಸಿದ. ಉಪಾಧ್ಯಾಯರು ಎಷ್ಟೋ ಅಂಶಗಳನ್ನ ತಪ್ಪು ಹೇಳ್ತಿದ್ರು, ಆದ್ರೆ ಮನುಷ್ಯ ಒಳ್ಳೆಯವರಿದ್ರು. ಅದರಿಂದಾಗಿ ವಾಸುದೇವ ಅವರನ್ನು ಯಾವತ್ತೂ ವಿರೋಧಿಸ್ಲಿಲ್ಲ. ಯಾಕೆಂದ್ರೆ ಅವರಲ್ಲಿರುವ ಒಳ್ಳೆತನ, ಪ್ರಾಮಾಣಿಕತೆ, ಗುಣಗಳನ್ನ ಗಮನಿಸಿದ್ರು ಹೊರತು ಅವರು ವಿಷಯ ತಪ್ಪು ಹೇಳ್ತಾ ಇದ್ದಾರೆ ಅಂತ ಅವರನ್ನ ದ್ವೇಷಿಸ್ಲಿಲ್ಲ ಅಥವಾ ಅವರನ್ನ ವಿರೋಧಿಸ್ಲಿಲ್ಲ, ಸೇವನೆ ಮಾಡಿದ. ಯಾಕೆಂದ್ರೆ ಗುರುಸ್ಥಾನದಲ್ಲಿ ಇದ್ದ ಮೇಲೆ ಅವರಲ್ಲಿರುವ ಭಗವಂತ ಗುರು ನಮ್ಮನ್ನು ಅನುಗ್ರಹಿಸುವುದು ಹೊರತು ಈ ವ್ಯಕ್ತಿಯಿಂದ ಏನಾಗುವಂಥದ್ದಲ್ಲ. ನಮ್ಗೆ ಬೇಕಾದದ್ದು ಬೇರೆಯವರಿಗಿಂತ ಹೆಚ್ಚು ಜ್ಞಾನ ಇವರಿಂದ ಸಿಗುತ್ತೆ ಅಂತಂದಾಗ ನಾವು ಆ ಜ್ಞಾನಕ್ಕೆ ಮಣಿಬೇಕು ಹೊರತು ಯಾವುದೋ ಒಂದೆರಡು ಅವರ ವಿಷಯದ ಭಿನ್ನತೆಯನ್ನ ಗಮನಿಸಿ ಅವರ ವಿರುದ್ಧ ನಿಲ್ಲುವುದಲ್ಲ ಅನ್ನೋದನ್ನ ಹುಡುಗನಾಗಿಯೇ ತೋರಿಸಿದ. ಆಶ್ಚರ್ಯ ಆಗತ್ತೆ, ಅಚ್ಯುತ ಪ್ರಜ್ಞರಲ್ಲಾಗಲಿ ತೋಟಂತಿಲ್ಲಾಯರಲ್ಲಾಗಲಿ ಅವನು ಓದುವಾಗ ಒಂದ್ ದಿವ್ಸ ತಾನು ವಿರೋಧ ಇದ್ದಾಗ ವಿರೋಧ ಹೇಳಿದಾನೆ, ಗುರುಗಳಿಗೆ ಹೇಳಿದಾನೆ, ಅಪ್ಪನಿಗೆ ಹೇಳಿದಾನೆ, ಶಿವಪುರಾಣಿಕರಿಗೆ ಯಾವುದೋ ದಿವಸದ ಸಭೆಯಲ್ಲೇ ಹೇಳಿದಾನೆ. ಅದರಲ್ಲಿ ವಿಷಯದ ದೃಷ್ಟಿಯಿಂದ ಯಾವತ್ತೂ ಅವರನ್ನ ನೀವು ಹೇಳಿದ್ದೆಲ್ಲ ಸರಿ ಅಂತ ತಲೆದೂಗ್ಲಿಲ್ಲ. ವಾಪಸ್ಸು ಉತ್ತರ ಕೊಡ್ಬೇಕಾದಾಗ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾನೆ. ಆದ್ರೆ ಅವರನ್ನು ಭಕ್ತಿಯಿಂದ ಸೇವಿಸಿದ್ದಾನೆ. ವಿಷಯ ಬೇರೆ, ನಮ್ಗೆ ಗುರು ಶಿಷ್ಯ ಸಂಬಂಧ ಬೇರೆ. ಗುರು ಶಿಷ್ಯ ಸಂಬಂಧ ಅಂತನ್ನುವಂಥದ್ದು ಒಪ್ಪಿಕೊಳ್ಳುವುದರಲ್ಲಿ ಜ್ಞಾನ ಕೊಡ್ತಾ ಇದ್ದಾರೆ ಅಂತ ಅವರ ಮೇಲಿನ ಭಕ್ತಿಯಿಂದ ನಡೆಸ್ಕೊಳ್ಳುವ ರೀತಿ ಅದು. ರಾಗ್ ಚೆನ್ನಾಗಿ ಉಪಾಧ್ಯಾಯರನ್ನ ಸೇವಿಸಿದ. ವಿಶ್ವೇಭ್ಯೋ ವೇಗದೂರ ಪ್ಲವನ ವಿಧಿ ನಿಯುದ್ಧಾದಿ ವೀರ್ಯಾತಿಶಾಯಿ. ಓಟ, ಈಜಾಟ, ತೋಳಿನ ಮಲ್ಲ ಅಂದ್ರೆ ತೋಳನ್ನ ಬಳಸಿ ಮಾಡುವ ಮಲ್ಲ ಯುದ್ಧ ಅಂದ್ರೆ ಸೆಣಸಾಟ ಮುಂತಾದ ದೂರ ಪ್ಲವನ ವಿಧಿ ನಿಯುದ್ಧಾದಿ. ಓಡುವುದು ಅಂತಂದಾಗ ದೂರಗಾಮಿಯಾಗಿ ಇವನ ಹಾಗೆ ಯಾರಿಗೂ ಓಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇನ್ನು ಈಜಿನಲ್ಲಂತೂ ಇವನು ಮೀನಿನ ಹಾಗೆ ಈಜ್ತಿದ್ದ, ಮೀನಿಗೆ ಇವನ್ ಕಲಿಸ್ಕೊಡ್ಬೇಕು ಹಾಗಿದ್ದ. ಇನ್ನು ವಿಧಿ ನಿಯುದ್ಧ, ನಿಯುದ್ಧ ಅಂದ್ರೆ ಮಲ್ಲ ಯುದ್ಧ, ತೋಳಿನ ಬಲದಿಂದ ಎದುರಾಳಿಯನ್ನ ಬಗ್ಗು ಬಡಿಯುವ ಕ್ರಮವನ್ನ ಚೆನ್ನಾಗಿ ನೀಗಿಸ್ತಿದ್ದ. ಒಂದು ರೀತಿ ಭೀಮ ಅನ್ನುವುದನ್ನ ನೆನಪಿಸಿದ ಅಂತ ಹೇಳಬಹುದು. ಮಕ್ಕಳ ಆಟದಲ್ಲಿ ಉಳಿದ ತನ್ನ ಓರಗೆಯವರನ್ನೆಲ್ಲ ಅನಾಯಾಸವಾಗಿ ಸ್ವಲ್ಪವೂ ಶ್ರಮ ಇಲ್ಲದೆ ಅವರನ್ನ ಸೋಲಿಸ್ತಿದ್ದ, ಸಹಪಾಠಿಗಳನ್ನೆಲ್ಲ ಮೀರಿ ನಿಂತಿದ್ದ. ವೀರ್ಯ ಅತಿಶಾಯಿ, ಬೇರೆಯವರ ತಾಕತ್ತನ್ನ ಮೀರಿ ನಿಂತಿದ್ದ. ಅತಿಶಾಯಿ ಅಂತಂದ್ರೆ ಹೆಚ್ಚು ಮೀರಿದವನು, ಅದನ್ನ ದಾಟಿದವನು. ಈ ಅಂಶಗಳು ಭೀಮನದ್ದು ಕೂಡ ಸೇಮ್. ಗುರುಕುಲದಲ್ಲಿ ದ್ರೋಣಾಚಾರ್ಯರ ಬಳಿ ಓದುವಾಗ ಉಳಿದ ಹುಡುಗರನ್ನೆಲ್ಲ ಇದೇ ರೀತಿ ವಿಧಿ ನಿಯುದ್ಧಾತಿಶಾಯಿ, ಈಜುತ್ತಿದ್ದ, ಓಡುತ್ತಿದ್ದ, ಮಲ್ಲ ಯುದ್ಧದಲ್ಲಿ ಗೆಲ್ಲುತ್ತಿದ್ದ. ಅವರನ್ನ ಯಾವ ಕಾರಣಕ್ಕೂ ಅಷ್ಟು 100 ಜನ ಇದ್ದಾಗ್ಲೂ ಒಬ್ರು ಕೂಡ ಅವನನ್ನ ಮೀರ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದು ಏನು ಒಬ್ಬೊಬ್ರಲ್ಲ, 100 ಜನ ಒಟ್ಟಿಗೆ ಬಂದಾಗ್ಲೂ ಅವರನ್ನ ಹಿಮ್ಮೆಟ್ಟಿಸ್ತಾ ಇದ್ದ. ಅದರಿಂದಾಗಿ ಇವನು ಭೀಮನೇ ಆಗಿದ್ದ ಹಿಂದೆ ಅನ್ನೋದಕ್ಕೆ ಬೇರೆ ಸಂದೇಹ ಬೇಡ. ಇದೆಲ್ಲ ಪೂರ್ವದ ಅವನ ಸಂಸ್ಕಾರದ ಬಗ್ಗೆ ಹೇಳುವ ಘಟನೆಗಳು. ಏನ ಆಸ್ತಾಮೂಢ ಶಂಕ, ಈ ಹುಡುಗ ಆಟದಲ್ಲಿ ಮಾತ್ರ ಆಸಕ್ತನಾಗಿದ್ದಾನೆ, ಪಾಠ ಕಲಿಯಲ್ಲ ಅಂತ ಗುರುಗಳು ಶಂಕೆಯನ್ನು ವ್ಯಕ್ತಪಡಿಸಿ ಅವನನ್ನ ಗದರಿದಾಗ, ಏನೋ ನೀನು ಬರೀ ಬರ್ತೀಯ, ಮರದ ಮೇಲೆ ಓಡಾಡ್ತೀಯ, ಹುಡುಗರ ಜೊತೆ ಆಟ ಆಡ್ತೀಯ, ಪಾಠದ ಕಡೆಗೆ ನಿನ್ ಗಮನನೇ ಇಲ್ಲ ಅಂತ ಹೇಳಿದಾಗ, ಏನ್ ನೀವು ಪಾಠ ಮಾಡಿದ್ದೆಲ್ಲ ಹಳೆಯದೇ ಪಾಠ ಮಾಡ್ತೀರಿ, ಯಾವುದು, ಓ ನಿಂಗೆ ಹಳೇದಾಗಿದ್ದೆಲ್ಲ ಬರುತ್ತಾ, ಹೇಳ ನೋಡೋಣ ಅಂತ ಹೇಳಿ ಅವರು ಪಾಠ ಮಾಡಿದ ಭಾಗಗಳನ್ನೆಲ್ಲ ಸ್ವರಶುದ್ಧವಾಗಿ ನಿರೂಪಣೆ ಮಾಡಿ ಅವರು ಹೇಳದೇ ಇದ್ದ ಪಾಠಗಳನ್ನೂ ಮುಗಿಸಿದ. ಶ್ರುತಿ ಶುಚಿ ವಚಸ, ಶುಚಿ ವಚಸ, ಶುದ್ಧವಾದ ಸ್ವರಬದ್ಧವಾದ ತಪ್ಪಿಲ್ಲದ ಮುಂದೆ ಮಾಡಬೇಕಾದ ಪಾಠದ ವಿಷಯವನ್ನೂ ಕೂಡ ಹೇಳಿದ ಮೇಲೆ ಗುರುಗಳಿಗೆ ಈತ ಇನ್ನೇನು ಕಲೀಲಿಕ್ಕೆ ನನ್ನ ಹತ್ರ ಬಾಕಿ ಇಲ್ಲ, ನಾನ್ ಪಾಠ ಮಾಡ್ತೇನೆ ಅಂತ ಅನ್ನೋದು ಸುಮ್ಮನೆ ಒಂದು ನೆಪ ಅನ್ನುವ ದೃಷ್ಟಿಯಿಂದ ಅವರ ಸಂದೇಹ ದೂರ ಆಯಿತು. ಮೂಢಶಂಕಾ ಶ್ರುತಿ ಶುಚಿ ವಚಸ ಅಸ್ತ ನಾಶವಾಯಿತು. ಎಲ್ಲ ಶಂಕೆಗಳು ಕೂಡ ನಾಶವಾದವು. ಅಷ್ಟೇ ಅಲ್ಲ, ಮುಂದೆ ವಾಸುದೇವ ತನ್ನ ಒಬ್ಬ ಗೆಳೆಯ ಇದ್ದ, ಗುರುಗಳ ಮಗ, ಅವನ ಹೆಸರು ಕೂಡ ವಾಸುದೇವ.
ತುಂಬಾ ಆತ್ಮೀಯ. ಅವನಿಗೊಂದು ಬಾಲ್ಯದಿಂದ ಹುಟ್ಟಿನಿಂದಲೇನೆ ತೀವ್ರವಾದ ತಲೆನೋವು ಇತ್ತು. ಅದು ಎಂಥ ತಲೆನೋವು ಅಂತಂದ್ರೆ ಬಹುಶಃ ಅದು ಬಂದ್ರೆ ತಲೆ ಚಚ್ಕೊಂಡು, ನಾವಿವತ್ತು ಅದನ್ನ ಮೈಗ್ರೇನು ಆ ತರ ಇನ್ನೊಂದು ಹೆಸರುಗಳನ್ನ ಏನು ಹೇಳ್ತೇವೆ, ಅವರಿಗೆ ಬೆಳಕು ನೋಡ್ಲಿಕ್ಕಾಗಲ್ಲ, ಮಾತಾಡಿಸಿದ್ರೆ ಕಿರಿಕಿರಿ ಆಗ್ತಿರುತ್ತೆ, ಯಾರು ಮಾತಾಡಿಸ್ಬಾರ್ದಾಗಿತ್ತೆ, ಒಬ್ಬನೇ ಇರ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಒಬ್ಬನೇ ಇದ್ರೂ ಅದು ಒಂಥರದ ಹಿಂಸೆ. ಆ ನೋವನ್ನ ಆ ಅನುಭವಿಸಿದವನಿಗೆ ಮಾತ್ರ ಗೊತ್ತಿರುತ್ತೆ. ಅಂಥ ಒಂದು ಇದನ್ನ ಮೂರನೇ ಅಧ್ಯಾಯದ ಮೂರನೇ ಸರ್ಗದ 53ನೇ ಶ್ಲೋಕ, ಯಾರಿಗಾದ್ರೂ ತೀವ್ರವಾಗಿ ತಲೆನೋವು ಬಂದ್ರೆ ಆ ಶ್ಲೋಕವನ್ನ ಇವತ್ತಿಗೂ ಹೇಳ್ಕೊಳ್ತಾರೆ. ಪ್ರಿಯವಯಸ್ಯ ಶಿರೋ ಗುರುವೇದನಾಮದ್ ಅಶಮಯತ್ ಸಹಜಾಮಪಿ ದುಸ್ಸಹ ಸವಿಪಿನೇ ವಿಜನೆ ಮುಖವಾಯುನಾ ಶ್ರವಣ ಗೋಚರಿತೆ ನ ಕದಾಚನ. ಈ ಶ್ಲೋಕ ನಿರಂತರ ಒಂದು 108 ಬಾರಿ ಹೇಳಿಕೊಂಡು ಪ್ರಾಣಮುದ್ರೆಯಲ್ಲಿ ಕೂತು ಅಭ್ಯಾಸ ಮಾಡಿದ್ರೆ ತಲೆನೋವು ಇದ್ರೆ ಹೋಗುತ್ತೆ. ಇನ್ನೂ ಇದಕ್ಕೊಂದು ಟ್ರಿಕ್ಸ್ ಇದೆ. ಅದನ್ನ ಯಾರೋ ಒಬ್ರು ಮಾಡಿಯೂ ತೋರಿಸಿದ್ರು. ಆಚಾರ್ಯರು ಏನ್ ಮಾಡಿದ್ರು ಅಂದ್ರೆ, ಈ ಹುಡುಗನ ನಿರ್ಜನವಾದ ಕಾಡಲ್ಲಿದ್ರು, ಹುಟ್ಟಿನಿಂದ ಒಟ್ಟಿಗೆ ಅಂಟಿಕೊಂಡೇ ಬಂದಿತ್ತು ಅವನಿಗೆ ಈ ತಲೆನೋವು. ಅಲ್ಲಿ ಅದಕ್ಕೆ ಸಹಜಾಮಪಿ ದುಸ್ಸಹ ಅನ್ನೋ ಶಬ್ದ ಹಾಕ್ತಾರೆ ಅಲ್ಲಿ. ಸಹಜ ಅಂದ್ರೆ ಅವ್ನು ಹುಟ್ಟುವಾಗ್ಲೇ ಅವನ ಜೊತೆಗೆ ಹುಟ್ಟು ಬಿಟ್ಟಿತ್ತ ಆ ತಲೆನೋವು ಕೂಡ. ಅಂತಹ ಕಾಡ್ತಾ ಇರುವಂತಹ ಕೆಟ್ಟ ತಲೆನೋವನ್ನ ಈ ಹುಡುಗ ಪರಿಹಾರ ಮಾಡಿದ. ಹೇಗೆ ಅಂದ್ರೆ, ಅವನ ಕಿವಿಯನ್ನ ಎಳೆದು ಹಿಡಿದು ಆ ಕಿವಿಯ ತೂತಿಗೆ ಜೋರಾಗಿ ಒಮ್ಮೆ ಗಾಳಿ ಊದಿದ. ಅದಕ್ಕೊಂದು ಹಿಡಿಯುವ ಕ್ರಮ ಇದೆ. ಅದನ್ನ ಒಂದು ಗುರುಕುಲದಲ್ಲಿ ಒಬ್ರು ಒಂದು 3-4 ವರ್ಷದ ಕೆಳಗಡೆ ಅಥವಾ 5-6 ವರ್ಷ ಆಗಿರ್ಬಹುದು, ಒಬ್ರು ಪಾಜಕದಲ್ಲಿ ಗುರುಕುಲದಲ್ಲಿ ಹುಡುಗರಿಗೆ ಇದನ್ನ ಅಭ್ಯಾಸ ಮಾಡಿಸಿ, ಯಾರ್ದೋ ತಲೆನೋವು ಇದ್ದದ್ದನ್ನ ಆ ಹುಡುಗರಿಗೆ 3-4 ಜನಕ್ಕೆ ತಲೆನೋವು ಇತ್ತು ಅನ್ನೋದನ್ನ ಅವ್ರು ಹೀಗೆ ಊದಿ ಅವರು ಈ ಶ್ಲೋಕದ ಸಿದ್ಧಿಯೂ ಪಡೆದಿದ್ರು. ಈ ಶ್ಲೋಕ ಹೇಳ್ಕೊಂಡು ನಮ್ಗೆ ಸಿದ್ಧಿ ಆದ್ರೆ ನಾವು ಬೇರೆಯವ್ರ ತಲೆನೋವು ತೆಗಿಲಿಕ್ಕೂ ಆಗುತ್ತೆ ಅಂತ ಒಂದು ವಿಶಿಷ್ಟವಾದ. ಆದ್ರೆ ಅದು ಹಿಡಿಯುವ ಕ್ರಮ ಇತ್ಯಾದಿಗಳೆಲ್ಲ ನಮ್ಗೆ ಒಳಗಿನಿಂದ ಗುರುಗಳೇ ಪ್ರೇರೇಪಿಸ್ಬೇಕು. ಅವ್ರು ಮಾಡಿ ತೋರಿಸಿದ್ರು. ಅಲ್ಲಿ ಒಬ್ರು ಪ್ರಾಧ್ಯಾಪಕರು, ಅಂದ್ರೆ ಅವ್ರ ವಾರ್ಡನ್ನು ಹೋದು, ಅವ್ರು ಹೋದ ಮೇಲೆ ಯಾವತ್ತೋ ಒಂದೆರಡು ಸಲ ಹುಡುಗರಿಗೆ ಆ ತರ ತಲೆನೋವು ಬಂದಾಗ ಈ ಶ್ಲೋಕ ಹೇಳಿ ಅವ್ರ ಕಿವಿ ಊದಿದಾಗ ಪರಿಹಾರ ಆಯ್ತು ಅನ್ನುವ ಮಾತನ್ನ ಆ ವಾರ್ಡನ್ ನನ್ನ ಹತ್ರ ಹೇಳಿದ್ರು. ಯದುನಂದನ ಅಂತ ಆ ವ್ಯಕ್ತಿಯ ಹೆಸರು. ಅವ್ರು ಹೇಳಿದ್ರು ನನಗೆ, ನಾನು ಅವರು ಈಗ ಮಾಡಿದ್ದನ್ನು ನಾನು ಒಮ್ಮೆ ಮಾಡಿದ್ದೆ, ಆಗ ತಲೆನೋವು ಹೋಗಿತ್ತು ಮಕ್ಕಳಿಗೆ. ಈ ಶ್ಲೋಕದಲ್ಲಿ ಮತ್ತು ಆ ಊದುವ ಕ್ರಮದಲ್ಲಿ ಒಂದು ವಿಶಿಷ್ಟವಾದ ವ್ಯವಸ್ಥೆ ಇದೆ. ಒಂದ್ 2-3 ಸರ್ತಿ ಮಾಡ್ಬೇಕಾಗಬಹುದೇನೋ, ಕೆಲವೊಂದ್ ಸರ್ತಿ ಒಂದೇ ಸರ್ತಿಗಾಗತ್ತೆ, ಕೆಲವೊಂದ್ ಸರ್ತಿ ಆ ಬ್ಲಾಕ್ಗಳು ಬಿಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತಿದು ಅಂತ. ಹಾಗಾಗಿ ಆಚಾರ್ಯರು ಏನ್ ಮಾಡಿದ್ರು ಅಂತಂದ್ರೆ, ವಾಸುದೇವ ಸವಿ ವಿಜನೇ ಮುಖವಾಯುನ, ಬಾಯಿಯಿಂದ ಊದಿದ ಗಾಳಿಯಿಂದ ಶ್ರವಣ ಗೋಚರಿತೇನ, ಕಿವಿಯ ಬಳಿ ಆ ಗಾಳಿ ಊದಿದ್ರಿಂದ ಇಡೀ ತಲೆನೋವು ಪರಿಹಾರ ಆಗಿ ಹೋಯಿತು. 3ನೇ ಸರ್ಗದ 53ನೇ ಶ್ಲೋಕ. ನಾನು ನಿಮಗೊಂದು ರಹಸ್ಯ ಬಿಡುಗಡೆ ಮಾಡಿದ್ದೇನೆ. ಅದನ್ನು ನೀವು ಎಷ್ಟು ಚೆನ್ನಾಗಿ ಅಭ್ಯಾಸ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಅದರ ಫಲ ಅನುಭವಿಸ್ತೀರಿ. ಇನ್ನೊಮ್ಮೆ ಹೇಳಿಬಿಡ್ತೇನೆ. ಪ್ರಿಯ ವಯಸ್ಯ ಶಿರೋ ಗುರುವೇದನಾಮ ಶಮಯತ್ ಸಹಜಾಮಪಿ ದುಸ್ಸಹಂ ಸವಿಪಿನೇ ವಿಜನೇ ಮುಖವಾಯುನಾ ಶ್ರವಣ ಗೋಚರಿತೇನ ಕದಾಚನ. ಇದು ನಿಮ್ಗೆ ಮಾತ್ರ ಹೇಳಿದ್ದು, ನಿಮ್ಗೆ ಉಪಯೋಗ ಆಗ್ಲಿ ಅಂತ. ಇದನ್ನ ನಾವು ಊರವರಿಗೆಲ್ಲ ಹೇಳ್ಬೇಕಾದ ಅಗತ್ಯ ಇಲ್ಲ, ಅದು ಅವರಿಗೆ ಸಿಗ್ಬೇಕಾದ ಸಮಯಕ್ಕೆ ಸಿಗುತ್ತೆ. ಆಚಾರ್ಯರ ಈ ಗುಣವನ್ನ ನಾವು ಅನುಸಂಧಾನ ಮಾಡಿದ್ರೆ, ತಲೆನೋವು ಕೇವಲ ತಲೆನೋವು ಅಂತ ಅನ್ನೋದು ತಲೆ ಒಳಗಿನ ನೋವಲ್ಲ, ನಮ್ಗೆ ಬೇರೆ ಬೇರೆ ವಿಷಯಗಳಿಂದ ಕೆಲವೊಮ್ಮೆ ತಲೆನೋವು ಬರುತ್ತೆ. ತಲೆನೋವು ಬರುವುದು ಒಂದು ತಿಳ್ಕೊಳ್ಳಿ, ಕೇವಲ ಒಂದು ಕಾರಣದಿಂದ ಬರಲ್ಲ. ಹೊಟ್ಟೆ ಏನು ನಾವು ಆಹಾರ ಸ್ವೀಕರಿಸದೇ ಇದ್ರೆ ಬರುತ್ತೆ, ಅದು ಗೊತ್ತಿದೆ. ಅಥವಾ ತಿಂದ ಆಹಾರ ಅಜೀರ್ಣ ಆಗಿದ್ರೆ ಅದು ಬರುತ್ತೆ, ಗೊತ್ತಿದೆ. ತುಂಬಾ ಒತ್ತಡ ಆಗಿದ್ರೆ, ತುಂಬಾ ಜನ ನಮ್ಮನ್ನ ಬೈದಾಗ ನಮ್ಗೆ ಮನಸ್ಸಿಗೆ ಘಾಸಿ ಆದಾಗ್ಲೂ ತಲೆನೋವು ಬರುತ್ತೆ. ಅಥವಾ ಬಿಸಿಲಿಗೆ ನಾವು ಓಡಾಡ್ತಾ ಇದ್ದಾಗ ತಲೆನೋವು ಬರುತ್ತೆ. ಅಥವಾ ತಲೆಗೆ ಕೆಲವರಿಗೆ ಎಣ್ಣೆ ಹಾಕದೇ ಇದ್ದಾಗ ತಲೆನೋವು ಬರುತ್ತೆ. ಅಥವಾ ದೇಹದಲ್ಲಿ ಎಲ್ಲೋ ಬೇರೆ ಕಡೆ ವೇದನೆ ಆಗುವುದನ್ನ ಮೊದಲೇ ಎಚ್ಚರಿಸ್ಲಿಕ್ಕೆ ತಲೆನೋವು ಬರುತ್ತೆ. ಹೀಗೆ ನೂರಾರು ತರದ ತಲೆನೋವುಗಳಿವೆ. ಯಾವುದೇ ತಲೆನೋವಾದ್ರೂ ಪ್ರಾಣಶಕ್ತಿಯ ಸರಿಯಾದ ವ್ಯವಸ್ಥೆಯನ್ನ ನಾವು ದೇಹದಲ್ಲಿ ರೂಢಿಸಿದ್ರೆ, ಪ್ರಾಣ ಮುದ್ರೆಯನ್ನು ಇಟ್ಟುಕೊಂಡು ಈ ಶ್ಲೋಕವನ್ನು ಜಪಿಸಿದ್ರೆ, ಈ ಶ್ಲೋಕವು ಅದಕ್ಕೆ ಸಹಕಾರಿನೇ. ಆ ಶ್ಲೋಕ ಈ ಶ್ಲೋಕ ಎರಡನ್ನೂ ಸೇರಿಸ್ಕೊಳ್ಬಹುದು. ಗುರೋಹ ಶೀರ್ಷಶೂಲ ಸಖ್ಯುರ್ನಾರಾಯಣ ಜ್ಞೋತಯ ಉಪನಿಷದಂ ವ್ಯಾಖ್ಯತಾಸ್ಮೈ ಸುರಾರ್ಥ್ಯ. ವಾಸುದೇವನ ತಲೆನೋವನ್ನ ವಾಸುದೇವನೇ ಪರಿಹರಿಸಿದ. ಅವನ ಹೆಸರು ವಾಸುದೇವ, ಇವನ ಹೆಸರು ವಾಸುದೇವ. ಪ್ರಾಣವಾಯುವನ್ನು ಊದಿದ್ರಿಂದ ಪ್ರಾಣಶಕ್ತಿ ಜಾಗೃತವಾಯಿತು. ಇದರ ವಿಶೇಷತೆ ಏನು ಅಂದ್ರೆ, ಅಷ್ಟು ನಿಷ್ಠೆಯಿಂದ ನಾವು ಮಾಡಿದ್ರೆ, ಆ ಶ್ಲೋಕದಲ್ಲಿ ಅಲ್ಲಿ ಹೇಳುವುದೇನು ಅಂದ್ರೆ, ಆ ತಲೆನೋವು ಶಾಶ್ವತವಾಗಿ ಹೊರಟೇ ಹೋಯ್ತು ಅಂತ, ಮತ್ತೆ ಯಾವತ್ತು ಬರ್ಲೇ ಇಲ್ಲ ಅಂತ. ನಮ್ಗೆ ಅಷ್ಟು ಪ್ರಾಣ ಉಪಾಸನೆಯ ಫಲ ನಮ್ಮಲ್ಲಿ ಗಟ್ಟಿಯಾಗಿ ಇದ್ರೆ, ಪ್ರಾಣದೇವರನ್ನ ನಾವು ಆಂಜನೇಯನನ್ನ ಇನ್ನಿಲ್ಲದಂತೆ ಅಪ್ಪಿಕೊಂಡು ಆಶ್ರಯಿಸಿದ್ರೆ ನಮ್ಮ ಎಲ್ಲ ರೋಗಗಳು ಕೂಡ ಪರಿಹಾರ ಆಗತ್ತೆ. ನಮ್ಗೆ ಆ ನಂಬಿಕೆ ಮತ್ತು ಅದರಲ್ಲಿ ಚೆನ್ನಾಗಿ ಭರವಸೆ ಇದ್ರೆ ಆ ಗುಣ ಆಗಿಯೇ ಆಗುತ್ತೆ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಸಿಗ್ತವೆ. ಆದ್ರಿಂದ ಆಚಾರ್ಯರ ಈ ಪ್ರವೃತ್ತಿಯಿಂದ, ಹುಡುಗನ ಈ ಪ್ರವೃತ್ತಿಯಿಂದ ಅವನಿಗೂ ಒಂದು ಧೈರ್ಯ ಬಂತು, ನನ್ನ ಮಿತ್ರ ನನ್ನನ್ನ ಹೀಗೆ ಗುಣಮುಖನನ್ನಾಗಿಸಿದ ಅಂತ. ಸರಿ, ಕೊನೆಗೆ ಸಖ್ಯುಹು ಶೀರ್ಷಶೂಲ, ಗೆಳೆಯನ ಶೀರ್ಷಶೂಲೆಯನ್ನ ಪರಿಹಾರ ಮಾಡಿದ ಯಾರು? ನಾರಾಯಣಜ್ಞ, ನಾರಾಯಣನನ್ನ ಚೆನ್ನಾಗಿ ತಿಳಿದವ. ಗುರುಕುಲದ ಶಿಕ್ಷಣ ಮುಗಿಯಿತು. ಗುರುಗಳಿಗೆ ಪಾಠ ಮಾಡಿದ್ಮೇಲೆ ಒಪ್ಪಿಸುವ ನೆಪದಲ್ಲಿ ಐತರೇಯ ಉಪನಿಷತ್ತನ್ನೇ ಬೋಧಿಸಿದ. ಅವರಿಗೆ ವಾಪಸ್ಸು ತಿಳಿಸಿಕೊಡುವ, ಅಂದ್ರೆ ಗುರುಕುಲದಲ್ಲಿ ಒಂದು ಸಿಸ್ಟಮ್ ಏನು ಅಂದ್ರೆ, ಇದನ್ನ ನಾವು ಮಾಡ್ಬೋದು, ನಾವು ಮಾಡಲ್ಲ ಅಷ್ಟೆ. ನಾನು ಹೇಳ್ತೇನೆ ಎಷ್ಟೋ ಸಲ, ಗುರುಕುಲದ ಸಿಸ್ಟಮ್ ಅಲ್ಲಿಯೇ ನಾವು ಯಾವಾಗ್ಲೂ ಕಲಿಬೇಕು ಅಂತ. ನಾನು ನಿಮಗೇನು ಶ್ಲೋಕ ಹೇಳ್ತೇನೆ ಅದನ್ನ ನೀವು ವಾಪಸ್ಸು ಅಭ್ಯಾಸ ಮಾಡಿ, ಅದನ್ನ ಬರುತ್ತೆ ಬರುದಿಲ್ಲ, ತಪ್ಪಾಗುತ್ತೆ ತಪ್ಪಾಗಲ್ಲ, ಇದೆಲ್ಲ ಮುಖ್ಯ. ನಾವು ಕಲ್ತಿದ್ದೇವೆ ಅನ್ನೋದನ್ನ ದೃಢಪಡಿಸಿಕೊಳ್ಳಿಕ್ಕೆ ನಾವು ಆ ಕಲ್ತ ಶ್ಲೋಕದ ಅಭಿಪ್ರಾಯವನ್ನ ಅರ್ಥ ನೋಡದೆ ಶ್ಲೋಕದಿಂದ ನಮ್ಗೆ ಎಷ್ಟು ನೆನಪಾಗುತ್ತೋ ಅದನ್ನ ರಿಪೀಟ್ ಮಾಡಿ ವಾಪಸ್ ಕಳಿಸಿ ಅಂತ ನಾನು ಯಾವಾಗ್ಲೂ ಹೇಳ್ತೇನೆ. ಕೆಲವರು ಕಳಿಸ್ತಾರೆ, ಕೆಲವರು ಟೈಮ್ ಇರಲ್ಲ, ಕಾರಣಗಳು ಬೇಕಾದಷ್ಟು ಇರ್ಬೋದು. ಆದ್ರೆ ಗುರುಕುಲದಲ್ಲಿ ಇಲ್ಲ ಅಂತ ಅನ್ಕೊಳ್ಬೇಡಿ ನೀವು. ಏನು ಅಂದ್ರೆ ಜೊತೆಗಿಲ್ಲ ಅಂತ ಅನ್ನೋದು ಒಂದು ಬಿಟ್ರೆ ನಿಮಗೆ ಎಷ್ಟು ಸಾಧ್ಯವೋ ಅದೇ ರೀತಿಯಲ್ಲಿ ನಾನು ಪಾಠ ಮಾಡ್ತಾ ಇರ್ತೇನೆ. ನಿಮಗೆ ಶಬ್ದ, ಧಾತು ಇದೆಲ್ಲವೂ ಕೂಡ ಬಾಯ್ಪಾಠ ಮಾಡಿ ಕಲಿಯುವುದಕ್ಕಿಂತ ನಿಜವಾಗಿ ಕಲಿಬೇಕಾದ ಕ್ರಮ ಏನು ಅಂತಂದ್ರೆ, ನಮ್ಗೆ ಆ ಶಬ್ದಗಳ ಪರಿಚಯ ಆಗಿ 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 ಅದರಿಂದ ನಮ್ಮ ತಲೆಯಲ್ಲಿ ಆ ಶಬ್ದ ಹೀಗೆ ಅನ್ನೋದು ಬರಬೇಕು. ಅದು ಏನಾಗತ್ತೆ, ಒಂದೇ ಒಂದು ಡ್ರಾಬ್ಯಾಕ್ ಏನು ಅಂದ್ರೆ, ಅದರ ಅಭ್ಯಾಸ ಮತ್ತೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದ್ರೂ ಮಾಡ್ಬೇಕು ನಾವು. ಅದು ಮಾಡದೆ ನಾನು ಎಷ್ಟೇ ಈ ರೀತಿ ಪಾಠದ ವ್ಯವಸ್ಥೆಯಲ್ಲಿ ಬಡ್ಕೊಂಡ್ರು ಅದು ಫಲಪ್ರದ ಅಲ್ಲ. ನೀವು ಅದಕ್ಕೆ ಅರ್ಧ ಮುಕ್ಕಾಲು ಗಂಟೆ ಆದ್ರೂ ಎಲ್ಲಾ ಪಾಠ ಸೇರಿನೇ ಮಾಡಿ. ನಾನು ಇದೊಂದೇ ಪಾಠ ಅಲ್ಲ, ಅಯ್ಯೋ 4-5 ಪಾಠ ಇದೆ. ಇನ್ನೊಂದು ತಿಳ್ಕೊಳ್ಬೇಕಾದ್ರೆ ಬರೀ ಪಾಠ ಕೇಳುವುದ್ರಿಂದ ಯಾವತ್ತೂ ಕೂಡ ನಾವು ಕಲ್ತಾಯ್ತು ಅಥವಾ ನಮಗೆ ಬಂತು ಅಂತ ಅನ್ಕೊಳ್ಬೇಡಿ. ಅದು ಹಾಗೇ ಗಾಳಿಯಲ್ಲಿ ಹಾರು ಹೋಗುತ್ತೆ. ಯಾಕೆಂದ್ರೆ ಕಲಿಯುವಾಗ ನಮಗೆ ಅರ್ಥ ಆಗಿದೆ ಅಂತ ಅನ್ನಿಸಿ ಅದನ್ನ ಮತ್ತೆ ಮನನ ಮಾಡಿ ಮತ್ತೆ ನಿಧಿಧ್ಯಾಸನ ಮಾಡಿದ್ರೆ ಮಾತ್ರ ಅದು ನಮ್ಮ ವಿದ್ಯೆ. ಇಲ್ಲ ಅಂದ್ರೆ ನಾಳೆ ನೆನ್ಪಿರುತ್ತೆ, ನಾಳದು ನೆನ್ಪಿರುತ್ತೆ, ಅದ್ರ ನಾಳದು ಹೊರಟೋಗುತ್ತೆ. ಮತ್ತೆ ಯಾವತ್ತೋ ಒಂದ್ ದಿವ್ಸ ಈ ಪಾಠ ಆಗಿತ್ತು ಅಂತ ನೆನ್ಪಿರುತ್ತೆ, ಮತ್ತೆ ಅದು ಮರ್ತೋಗುತ್ತೆ. ಆಮೇಲೆ ನಾನು ಯಾರು ಅನ್ನೋದು ಮರ್ತು ಹೋದ್ರು ಆಶ್ಚರ್ಯ ಇಲ್ಲ. ಅದೇನ್ ಕಷ್ಟ ಅಲ್ಲ, ಅಥವಾ ನನ್ಗೇನು ಹಾಗೆ ಮರ್ತೋಯ್ತು ಅಂತ ಅನ್ನೋದಕ್ಕೆ ಬೇಸರವೂ ಇಲ್ಲ. ಆದ್ರೆ ಕಲಿಯುವಾಗ ಚೆನ್ನಾಗಿ ಕಲಿಯಿರಿ ಅನ್ನೋದಷ್ಟೇ ಉದ್ದೇಶ. ಚೆನ್ನಾಗಿ ರಿಪೀಟ್ ಮಾಡ್ಬೇಕು, ಅಭ್ಯಾಸ ಮಾಡ್ಬೇಕು, ಅರ್ಥಾನುಸಂಧಾನ ಸಾಧ್ಯವಾದಷ್ಟು ಮಾಡ್ಬೇಕು. ಬರಲ್ಲ ಅಂತ ಅನ್ನೋದು ನಮ್ಮ ಕಾಮನ್ ಸ್ಲೋಗನ್ ಅದು. ಬರಲ್ಲ ಯಾಕೆ ಅನ್ನೋದು ನಿಜವಾಗಿ ಕಲಿಯೋಣ, ಅದಕ್ಕೆ ಸಮಯ ಹುಡುಕಿ ಸೇರಿಸಿ ಅಭ್ಯಾಸ ಮಾಡಿದ್ರೆ ಅದು ಕಲ್ತದ್ದಕ್ಕೆ ಗುರುಗಳು ಗಂಟ್ಲು ಹರ್ಕೊಂಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ನೀವು ಬೇರೆ ಎಲ್ಲ ನಿಮ್ಮ ಇಷ್ಟೆಲ್ಲ ನಿಮ್ಮ ತ್ಯಾಗ ದೊಡ್ಡದು, ನಾನು ಏನು ಮಾಡ್ತಾನೆ ಇಲ್ಲ ನೀವು ಅಂತ ನಾನು ಖಂಡಿತ ಹೇಳ್ತಿಲ್ಲ. ಅಷ್ಟು ಮಾಡಿದ ಫಲವನ್ನು ಉಣ್ಲಿಕ್ಕೆ ಆಗ್ತಿಲ್ಲ ಅನ್ನೋ ದೃಷ್ಟಿಯಿಂದ ಮಾತ್ರ ಈ ಮಾತು ಹೇಳ್ತಾ ಇದ್ದೇನೆ. ಶ್ರಮವನ್ನ ಇಷ್ಟು ಸಮಯ ಬೇರೆ ಎಲ್ಲ ಇನ್ನೇನೋ ನೀವು ಆಟ ಆಡ್ಬೋದಿತ್ತು, ಇನ್ನೇನೋ ಸಂತೋಷ ಬರುವ ಎಂಟರ್ಟೈನ್ಮೆಂಟ್ ವಿಡಿಯೋಗಳನ್ನು ನೋಡಿ ಕಾಲ ಕಳೀಬೋದಿತ್ತು, ಅಥವಾ ಮನೆಯಲ್ಲೇ ನಿಮ್ಗೆ ಬೇಕಾದವರಿಗೆ ಜೊತೆ ಕೂತು ಮಾತಾಡ್ಬೋದಿತ್ತು. ಅದು ಬಿಟ್ಟು ಈ ಸಮಯ ಕೊಟ್ಟು ಇಷ್ಟು ಸಾರ್ಥಕವಾದ ರೀತಿಯಲ್ಲಿ ಕಳೀಬೇಕು ಅಂತ ಪ್ರಯತ್ನ ಪಟ್ಟು ಕೂಡ ಅದು ತಲೆಯಲ್ಲಿ ಉಳಿಯದೆ ಗುಟ್ಟಾಗಿ ಹೋಯ್ತು ಅಂದ್ರೆ ಅಷ್ಟು ಶ್ರಮ ಹಾಕಿದ್ದು ಕೂಡ ಕೇಳಿದಕ್ಕೊಂದು ಸಂಸ್ಕಾರ ಇರುತ್ತೆ, ಕೇಳಿದ್ರಿಂದ ಒಂದಿಷ್ಟು ವಿಷಯ ಎಲ್ಲೋ ನೆನಪಿರುತ್ತೆ. ಆದ್ರೆ ಅದು ಧಾರಣೆಯಾಗಿ ದೃಢವಾಗುವುದು ನಾವು ರಿಪೀಟ್ ಗುರುಗಳಿಗೆ ಒಪ್ಪಿಸಿದಾಗ. ಅದನ್ನ ಮೊದಲು ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು ಹೇಗೆ ಹೇಳಬೇಕು ಅಂತ, ಆಮೇಲೆ ಹೇಳಿ ರೆಕಾರ್ಡ್ ಮಾಡಿ ಗುಂಪಲ್ಲಿ ಹಾಕಿ ಬೇರೆಯವರಿಗೂ ಕೇಳಿಸ್ಕೊಳ್ಳಿಕ್ಕಾಗತ್ತೆ, ಬೇರೆಯವರಿಗೂ ಒಂದ್ಸರ್ತಿ ಅದರ ಅಭ್ಯಾಸ ಆಗುತ್ತೆ. ಈ ಕಾರಣಕ್ಕೋಸ್ಕರ ನಾನು ಹೇಳಿದ್ದಷ್ಟೇ. ಸಖ್ಯುರ್ನಾರಾಯಣಜ್ಞೋ ಅಥ ಉಪನಿಷದಂ ವ್ಯಾಖ್ಯಾತ ವ್ಯಾಖ್ಯತಾ ಅಸ್ಮೈ ಸುರಾರ್ಥ್ಯ. ಗುರುಗಳಿಗೆ ಐತರೇಯ ಉಪನಿಷತ್ತಿನ ಪಾಠವನ್ನು ಒಪ್ಪಿಸುವ ನೆಪದಲ್ಲಿ ಸರಿಯಾದ ಅರ್ಥವನ್ನ ಹೇಳಿ, ಅವರು ಹೇಳುವಾಗ ಮೇಲ್ನೋಟಕ್ಕೆ ಏನೇನೋ ಅರ್ಥ ಹೇಳಿದ್ರು. ಪ್ರಾಣ ಅಂದ್ರೆ ಪ್ರಾಣ ಅಂತ, ಪ್ರಾಣ ಅಂದ್ರೆ ಯಾರು ಅಂತ ಹೇಳುವುದೇ ಇಲ್ಲ. ಅದಕ್ಕೆ ನಾರಾಯಣಜ್ಞ ಅಂತ ಹೇಳಿದ್ದು. ಪ್ರಾಣ ಅಂದ್ರೆ ಅಲ್ಲಿ ನಾರಾಯಣನೇ. ಐತರೇಯದಲ್ಲಿ ತುಂಬಾ ಪ್ರಾಣ ಮಹತ್ವ, ಪ್ರಾಣ ಮಾಹಾತ್ಮ್ಯವನ್ನ ಹೇಳುತ್ತಾರೆ. ಅದು ಪ್ರಾಣ ಅಂತಂದಾಗ ಮುಖ್ಯ ಪ್ರಾಣನ ಕಥೆಯೂ ಹೌದು. ಮುಖ್ಯ ಪ್ರಾಣನ ಅಂದ್ರೆ ಅದು ಸೆಕೆಂಡ್ ಲೆವೆಲ್ ಅಲ್ಲಿ ನಿಜವಾದ ಪ್ರಾಣದೇವರ ಸ್ವರೂಪವನ್ನ ಹೇಳುವಾಗ ದೇವರ ಬಗ್ಗೆ ಹೇಳಿಯೇ ಹೇಳಬೇಕು. ಅದು ಹೇಳದೆ ನೀವು ಬರೀ ಪ್ರಾಣನ ಬಗ್ಗೆ ಹೇಳಿದ್ರು ಆಗಲ್ಲ. ಆ ಹಿನ್ನೆಲೆಯಲ್ಲಿ ನಾರಾಯಣಜ್ಞನಾಗಿ ಪ್ರಾಣ ಶಬ್ದ ಪ್ರತಿಪಾದ್ಯನಾದ ನಾರಾಯಣನನ್ನ ಚೆನ್ನಾಗಿ ಪರಿಚಯಿಸಿ ಗುರುಗಳಿಗೆ ಅನುಗ್ರಹ ಮಾಡಿದ, ಗುರುಗಳಿಂದ ಅನುಗ್ರಹ ಪಡೆಯುವ ನೆಪದಲ್ಲಿ ಅನುಗ್ರಹ ಮಾಡಿದ. ಗುರುಕುಲದ ಶಿಕ್ಷಣವನ್ನ ಮುಗಿಸಿ ಮತ್ತೆ ವಾಪಸ್ಸು ಮನೆಯ ಕಡೆಗೆ ಹೊರಟಾಗ ದೇವತೆಗಳು ಸುರಾರ್ಥ್ಯ, ದೇವತೆಗಳು ಅವನನ್ನು ಹಾಡಿ ಹೊಗಳಿದ್ರು. ಭಗವಂತನ ನಿಜ ತತ್ವವನ್ನ ಚೆನ್ನಾಗಿ ತಿಳಿದಿರುವಂತಹ ವಾಸುದೇವ ರೂಪಿ ಪರಮಾತ್ಮನನ್ನ ಪರಿಚಯಿಸುವಲ್ಲಿ ಸಮರ್ಥನಾದ ವಾಸುದೇವ ನಮಗೆ ರಕ್ಷಣೆಯನ್ನ ನೀಡಲಿ, ನಮ್ಮನ್ನು ಕಾಪಾಡಲಿ.
ಅಂತ ಒಟ್ಟು ಈ ಶ್ಲೋಕದ ಅಭಿಪ್ರಾಯ. ಇನ್ನೊಮ್ಮೆ ಶ್ಲೋಕ ಓದಿಬಿಡ್ತೇನೆ. ಪಾಯಾತ್, ಇದು ಮೊದಲ ಶಬ್ದ. ಪಾಯಾತ್ ಅಂದ್ರೆ ರಕ್ಷಿಸಲಿ. ವಾಸುದೇವ ನಾರಾಯಣಜ್ಞ ವಾಸುದೇವ ಸುರಾರ್ಥ್ಯ ಯಹ ಸಹ ಪಾಯಾತ್ ಮಾಂ, ನಮ್ಮೆಲ್ಲರನ್ನು, ಮಾಂ ಅಂದ್ರೆ ನನ್ನನ್ನು ಅಂತ, ಕೇವಲ ನನ್ನನ್ನು ಮಾತ್ರ ಅಲ್ಲ, ನಮ್ಮೆಲ್ಲರನ್ನು ಅಂತ ಒಟ್ಟು ಅಭಿಪ್ರಾಯ. ಪಾಯಾನ್ಮಾಂ ಯೋ ಭುಜಂಗಂ ಸದರಿ ಮದಮಯದ್ರಾಗುಪಾಧ್ಯಾಯ ಸೇವಿ ವಿಶ್ವೇಭ್ಯೋ ವೇಗದೂರ ಪ್ಲವನ ವಿಧಿ ನಿಯುದ್ಧಾದಿ ವೀರ್ಯಾತಿಶಾಯಿ. ವಿಶ್ವೇಭ್ಯ ಅಂದ್ರೆ ಬೇರೆ ಎಲ್ಲ ಗುರುಕುಲದ ಹುಡುಗರಿಗಿಂತ ಅತಿಶಾಯಿ, ಮೀರಿ ನಿಂತವನಾಗಿದ್ದ. ಯಾವುದ್ರಲ್ಲಿ? ವೇಗದಲ್ಲಿ, ದೂರಕ್ರಮಣದಲ್ಲಿ, ಹಾರುವುದ್ರಲ್ಲಿ, ಈಜುವುದ್ರಲ್ಲಿ, ಮಲ್ಲ ಯುದ್ಧದಲ್ಲಿ, ನಿಯಮಗಳನ್ನ ಚೆನ್ನಾಗಿ ಪಾಲಿಸಿ ಆ ಮೂಲಕ ಅದ ಚೌಕಟ್ಟಿನಲ್ಲೇ ಗೆಲ್ಲುವ ತಾಕತ್ತು ಅವನಿಗಿತ್ತು. ಏನಾಸ್ತಾ ಮೂಢಶಂಕಾ ಶ್ರುತಿ ಶುಚಿ ವಚಸಾಲಂ ಗುರೋರ್ ಶೀರ್ಷಶೂಲಾ ಸಖ್ಯುರ್ನಾರಾಯಣ ಜ್ಞೋಥಯ ಉಪನಿಷದಂ ವ್ಯಾಖ್ಯತಾಸ್ಮೈ ಸುರಾರ್ಥ್ಯ. ಮುಂದೆ ಹುಡುಗನಿಗೆ ಎಲ್ಲ ವಿಷಯದಲ್ಲೂ ದೋಷಗಳು ಕಾಣುವಾಗ ಅಪ್ಪನ ಹತ್ರ ಚರ್ಚೆ ಮಾಡ್ತಾನೇ ಇದ್ದ. ಅಪ್ಪ ಅದಕ್ಕೊಂದು ಸೊಲ್ಯೂಷನ್ ಕೊಟ್ರು. ಏನ್ ಸೊಲ್ಯೂಷನ್ನು ಅನ್ನೋದನ್ನ ಮತ್ತೆ ಮುಂದಿನ ತರಗತಿಯಲ್ಲಿ ಸೇರಿದಾಗ ನೋಡೋಣ. ಶ್ರೀಕೃಷ್ಣಾರ್ಪಣಮಸ್ತು.